ಅವ್ರ ಕುಟುಂಬನೂ ಸೇರಿದ ಹಾಗೆ. ಹೆಚ್ಚು ಮಹಿಳೆಯರನ್ನು ಹೊಂದಿರುವಂಥ ರಾಜ್ಯ ನಮ್ಮದು. ದೇವೇಗೌಡರ ಒಂದು ಏನು ಜಾಗ ಅಂತ ನಾವು ಇಷ್ಟು ದಿನ ಅನ್ಕೊಂಡಿದ್ವಿ, ಆ ಜಾಗದಲ್ಲಿ ಇದು ಆಗಿದ್ದು ನಿಜವಾಗ್ಲೂ ಎಲ್ಲರೂ ತಲೆ ತಗ್ಸೋ ಹಾಗಾಗಿದೆ.
ಸರಿ ಅನ್ಸುತ್ತೆ ಈ ಸಂಸದ.
Prajwal Revanna ಅವರ ಸರಣಿ ಅತ್ಯಾಚಾರ ಪ್ರಕರಣ ಸುಮಾರು ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ನಮ್ಮ ಕರ್ನಾಟಕ, ನಮ್ಮ ದೇಶದ, ಅದರಲ್ಲೂ ಕನ್ನಡಿಗರ ಮಾನಹರಣ ಮಾಡಿದೆ, ಅವ್ರ ಕುಟುಂಬನೂ ಸೇರಿದ ಹಾಗೆ. ಇದು ಬಹಳ ತಲೆ ತಗ್ಸುವಂಥ ಸಂಗತಿ. ಅದರಲ್ಲೂ ಹೆಚ್ಚು ಮಹಿಳೆಯರನ್ನು ಹೊಂದಿರುವಂಥ ರಾಜ್ಯ ನಮ್ಮದು. ಈ ರಾಜ್ಯದಲ್ಲಿ ಈ ಥರದ್ದು ಆಗಿದೆ ಮತ್ತು ಈ ಹಾಸನದಲ್ಲಿ ದೇವೇಗೌಡರ ಒಂದು ಏನು ಜಾಗ ಅಂತ ನಾವು ಇಷ್ಟು ದಿನ ಅಂದ್ಕೊಂಡಿದ್ವಿ, ಆ ಜಾಗದಲ್ಲಿ ಇದು ಆಗಿದ್ದು ನಿಜವಾಗ್ಲೂ ಎಲ್ಲರೂ ತಲೆ ತಗ್ಸೋ ಹಾಗಾಗಿದೆ. ಇವತ್ತು ಇಲ್ಲಿ ಕರ್ನಾಟಕದ ದೊಡ್ಡ ಪ್ರಮಾಣದ ಹೋರಾಟಗಾರರು ಬಂದಿರೋದನ್ನು ನೋಡಿದ್ರೆ ಅದರ ಪ್ರಭಾವ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸಾಕಷ್ಟು ಪ್ರಕರಣಗಳಲ್ಲಿ ಏನಾಗುತ್ತೆ, ರಾಮನಗರದ ನೀವು ಹೇಳಿದ್ರಿ, ಈಗ ರಾಮನಗರದ ಪ್ರಕರಣದಲ್ಲಿ ಅಲ್ಲಿ ಟೆಕ್ನಿಕಲ್ ಸಾಕ್ಷಿಗಳಿತ್ತು, ಮೆಡಿಕಲ್ದಿತ್ತು, ಆಮೇಲೆ ಅದನ್ನು ಮುಚ್ಚಾಕಕ್ಕೆ ನೋಡಿದರು, ಆಮೇಲೆ ಅದು ಫ್ರೆಶ್ ಆಗಿತ್ತು ಪ್ರಕರಣ, ಹಾಗಾಗಿ ಅಲ್ಲಿ ಶಿಕ್ಷೆ ಆಯ್ತು ಇಪ್ಪತ್ತೈದು ವರ್ಷ ಕೆಲವ್ರಿಗೆ. ಇಲ್ಲೇನಾಗುತ್ತೆ, ನನಗನ್ಸೋ ಮಟ್ಟಿಗೆ ನಾಲ್ಕು ವರ್ಷದ ಹಿಂದಿನ ಪ್ರಕರಣಗಳಿದೆ, ಅದಕ್ಕೆ ಯಾವುದಕ್ಕೂ ಪ ಪಕ್ಕ ಸಾಕ್ಷಿಗಳಿಲ್ಲ, ಆ ಸಂತ್ರಸ್ತರು ಧೈರ್ಯವಾಗಿ ಬಂದು ಯಾರು ಕೋರ್ಟ್ ಮುಂದೆ ಹೇಳ್ತಾ ಇಲ್ಲ. ಈ ಎಲ್ಲ ಟೆಕ್ನಿಕಲ್ ಕಾರಣಗಳು, ವೈದ್ಯಕೀಯ ಕಾರಣಗಳಿಗಾಗಿ ಆರಾಮಾಗಿ ಇದನ್ನು ಮುಚ್ಚಾಕ್ಬೋದು. ಆದರೆ ಜನಕ್ಕೆ ಜಾಹೀರವಾಗಿರೋ ಈ ಪ್ರಕರಣವನ್ನು ಯಾವುದೇ ಕಾರಣಕ್ಕೂ ಮುಚ್ಚಾಕಬಾರ್ದು ಅನ್ನುವಂಥದ್ದು ಇಲ್ಲಿರೋ ಎಲ್ಲ ಹೋರಾಟಗಾರರ ಒಂದು ಒಲವು, ಕಾಳಜಿಯಾಗಿದೆ. ಹಾಗಾಗಿ ಇದಕ್ಕೊಂದು ಸ್ಪೆಷಲ್ ಕೋರ್ಟನ್ನು ನೇಮಕ ಮಾಡಿ ಇದಕ್ಕೆ ವಿಶೇಷವಾದ ತನಿಖೆಯನ್ನು ಮಾಡಿ ಇಂಥವ್ರಿಗೆ ಒಬ್ಬ ಸಾಮಾಜಿಕ ವಲಯದಲ್ಲಿ ರಾಜಕಾರಣಿಗಳಾಗಿ, ದೊಡ್ಡ ಕುಟುಂಬದ ಪ್ರತಿನಿಧಿಯಾಗಿ ಯಾವುದೇ ಕಾರಣಕ್ಕೂ ಪ್ರಕರಣ ಮುಚ್ಚಾಕದೇ ಇರೋ ಹಾಗೆ ಅವ್ರಿಗೆ ಒಬ್ರಿಗೆ ಶಿಕ್ಷೆ ಆಗೋದಾದರೆ ಇಡೀ ಕರ್ನಾಟಕದ ಮತ್ತು ದೇಶದ ವಿಶ್ವದ ಮಟ್ಟದಲ್ಲಿ ಈ ಥರ ಅತ್ಯಾಚಾರಿಗಳಿಗೆ ಒಂದು ಶಿಕ್ಷೆ ಆಗುತ್ತೆ ಅನ್ನೋ ಭಯ ಈ ಥರ ಪ್ರಕರಣ ಮಾಡೋ ಅಂಥವ್ರಲ್ಲಿ ಹುಟ್ಟಾಕುತ್ತೆ. ಇಲ್ಲಾಂದರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ಅತ್ಯಾಚಾರ ನಡೀತಾ ಇದೆ ಎಲ್ಲ ವಲಯದಲ್ಲಿ, ಎಲ್ಲ ಹೆಚ್ಚಾಗಿ ಬಡವ್ರ ಮೇಲೆ ಆಗುತ್ತೆ, ಅದು ಕೇಸ್ಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಶಿಕ್ಷೆ ಆಗೋದ್ರಿಂದ ಇದೊಂದು ಮೆಸೇಜು ದೇಶಕ್ಕೆ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಧನ್ಯವಾದ ಸರ್.
ಈಗ ಒಂದು ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಮ ಫ್ಯಾಮಿಲಿನೇ ಬೇರೆ, ಇವ್ರ ಫ್ಯಾಮಿಲಿ ಬೇರೆ ಅಂತ ಕುಮಾರಸ್ವಾಮಿ ಹೇಳ್ತಾರೆ. ದೇವೇಗೌಡರು ಪತ್ರ ಬರೀತಾರೆ, ಇದೆಲ್ಲ ಮಾಡಿರೋ ತಪ್ಪು, ಅವ್ರ ಚಲನವಲನದ ಬಗ್ಗೆ ನಮ್ ಗಮನ ಇರಲಿಲ್ಲ ಅನ್ನೋದೆಲ್ಲ ಬರೀತಾರೆ. ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ?
ಸರ್, ಯಾವುದೇ ತಂದೆ ತಾಯಿ ಆಗಲಿ ತಮ್ಮ ಮಕ್ಕಳು ಹೆಗ್ಣ ಇದ್ರು ಮುದ್ದು ಅಂತಲೇ ಹೇಳೋದು. ಹಾಗಾಗಿ ಅವರು ಅದನ್ನು ಹೇಳಲೇಬೇಕಾಗತ್ತೆ. ಈಗ ಯಾರು ತನ್ನ ಮಗನ್ನ ಅಥವಾ ಮೊಮ್ಮಗನ್ನ ಶಿಕ್ಷೆ ಆಗಲಿ ಅಂತ ಯಾರು ಹೇಳೋದಿಲ್ಲ. ಮೇಲ್ನೋಟಕ್ಕೆ ನಾವು ಹೋರಾಟದ ಕಾವು ಕಡಿಮೆ ಆಗಲಿ ಅಂತ ಹೇಳಿ ಹಿಂದೆ ಒಂದು ಪ್ರಕರಣದಲ್ಲಿ ಅಂಬೇಡ್ಕರ್ ಮೇಲೆ ಸಾರಾಯಿ ಹಾಕಿದಾಗ ಆ ಸಚಿವರೊಬ್ಬರಿಗೆ ಹಂಗೆ ಹೇಳ್ತಾ ಇದ್ರು, ನೀವು ನನ್ನ ಮಗನ ಶಿಕ್ಷೆ ಆಗಲಿ, ಅವ್ನು ತಪ್ಪು ಮಾಡಿದಾನೆ ಅಂತ ಹೇಳ್ಬಿಡಿ, ಪ್ರಕರಣ ಮುಚ್ಚಾಕೋಣ ಅಂತೇಳಿ. ಆದರೆ ಅವ್ರು ಹಂಗೆ ಹೇಳಲಿಲ್ಲ. ಸಿ ಅವರು ಸಮರ್ಥಿಸ್ಕೊಳ್ಳೋಕೆ ಹೋದಷ್ಟು ಅವರು ಅಧಿಕಾರ ಕಳ್ಕೊಂಡ್ರು. ಆ ಥರದ್ದು ಆಗುತ್ತೆ. ಹಾಗಾಗಿ ಇವರು ಅದನ್ನು ಪಾಸಿಟಿವ್ ಆಗಿ ಏನೋ ಜನಪರವಾಗಿ ಹೇಳೋ ಹಾಗೆ ಹೇಳಿದ್ರು ಕೂಡ ಒಳಗಡೆ ಇಷ್ಟು ದಿನ ನಾವು ಅವ್ರ ಸ್ಟೇಟ್ಮೆಂಟ್ ನೋಡಿದಾಗ ಅದು ಸುಳ್ಳು ಅಂತ ಅನ್ಸುತ್ತೆ.
ಎಲೆಕ್ಷನ್ ಟೈಮ್ ಬಂದಾಗ ನನ್ನ ಮಗ ಅನ್ನೋದು, ಈ ತರ ಪ್ರಕರಣ ಆದಾಗ ನನ್ನ ಮಗನೇ ಅಲ್ಲ, ಅವರು ಅವ್ರದೇ ಕುಟುಂಬ ಬೇರೆ ಅನ್ನೋದು.
ಈಗ ನಾವು ಗಮನಿಸ್ತಾ ಇದ್ದೀವಿ, ಒಂದೊಂದು ದಿನ ಒಂದೊಂದು ರೀತಿ ಸ್ಟೇಟ್ಮೆಂಟ್ ಅವ್ರು ಹೇಳೋ ಅದನ್ನ ಜನ ಗಮನಿಸ್ತಾರೆ. ಹಾಗಾಗಿ ಜನರಿಗೆ ಸತ್ಯ ಗೊತ್ತಾಗುತ್ತೆ. ಆಮೇಲೆ ಊರಿಗೆ ಗೊತ್ತಿರೋ ಪ್ರಕರಣವನ್ನ ನೀವು ಎಷ್ಟೇ ಮುಚ್ಚಾಕಿದ್ರು ಅದು ಪ್ರಕರಣವೇ. ಆ ಕೋರ್ಟು ಕಚೇರಿನಲ್ಲಿ ನೀವು ಗೆದ್ದರೂ ಕೂಡ ಜನರ ಮುಂದೆ ಸೋತಿದ್ದೀರಂತ ನನ್ನ ಭಾವನೆ.